ಲೋಕಸಭೆ ಎಲೆಕ್ಷನ್ ಇನ್ನ ನಮ್ಮ ಬ್ಲಾಕ್ ಅಧ್ಯಕ್ಷರು ಅವರೆಲ್ಲ ಇದ್ದಾರೆ, ಏನು ಮಾಡ್ತಾರೆ ನೋಡ. ನಾನೇನು ಲೋಕಸಭೆ ಎಲೆಕ್ಷನಲ್ಲಿ ಅಷ್ಟೇನು ತಲೆ ಕೆಡ್ಸ್ಕೊಳ್ಳಲ್ಲ ಸರ್.
ಯಾಕೆ ಸರ್?
ಹಾಂ, ಇಲ್ಲ, ನಾನು ನಾನು ಕೋಲಾರ ಮಾತ್ರ, ಕೋಲಾರ ತಾಲೂಕು ಮಾತ್ರ
ಏನಾಯ್ತು ಸರ್?
ಅದು ಅವ್ರು ಹೇಳ್ತಿರೋದು ಅಷ್ಟೇ ಕರೆಕ್ಟ್ ಇದೆ.
ಅಷ್ಟೇ. ಅದು ಬೇರೆ ಕಡೆ ಎಲ್ಲ ಯಾವುದು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ನಾನು ಕೋಲಾರ ತಾಲೂಕದ್ದು ಮಾತ್ರ ಅಷ್ಟೇ. ಹೋದ್ಸಲ ಏನೇನೋ ಅಲ್ಲಿ ಮಾಡ್ಕೊಂಡು ಹೆಂಗೋ ಓದ್ ಮಾಡಿದ್ವಲ್ಲ, ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ, ಮಾಡಿದ್ವಲ್ಲ. ಈ ಸಲ ಹಂಗೆಲ್ಲ ಇದಾರೆ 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 ಅದೆಲ್ಲ ಅನೌನ್ಸ್ ಮಾಡಿಸ್ತೀವಿ, ಕೊಡ್ತೀವಿ ವಿತ್ ಫೋಟೋ.
ಅಲ್ಲ ಸರ್, ನಿಮ್ಮ ಅಭ್ಯರ್ಥಿ ಯಾರು ರೆಡಿ ಆಗಿದ್ದಾರೆ, ಅನೌನ್ಸ್ ಮಾಡಿ.
ನಿಮ್ಮ ನಿಮ್ಮ ತಾಲೂಕವ್ರೆ ಸರ್?
ಮೊನ್ನೆ ಯಾರಿಗೋ ಹೇಳ್ದೆ, ನಿಮಗೆ ಹೇಳ್ದಲ್ಲ ನಾನು, ಕೊಡ್ತೀನಿ ಅಭ್ಯರ್ಥಿನ ಕೊಡ್ತೀನಿ, ಫೋಟೋ
ಯಾರು ಸರ್?
ಅಣ್ಣ, ನಿಮ್ಮ ತಾಲೂಕವ್ರೆ ಅಂತ, ನಿಮ್ಮ ತಾಲೂಕವ್ರೆ.
ಕೊಡ್ತೀನಿ. ಹಾಂ, ಈ ತಾಲೂಕವ್ರೆ, ನಮ್ಮ ಜಿಲ್ಲೆಯವರು, ಈ ತಾಲೂಕವರು ನಮ್ಮ ಜಿಲ್ಲೆಯವರು.
ಓ, ಕೋಲಾರ ತಾಲೂಕು.
ಈ ಪಾರ್ಲಿಮೆಂಟ್ ಸೆಕ್ಟರ್ ಒಳಗಡೆ ಬರೋರು ಲೋಕಲ್ ವೋಟರ್, ಹೊಸಬ್ರು.
ಹೊಸಬ್ರ ಸರ್?
ಕೆ ಎಚ್ ಮುನಿಯಪ್ಪ ಅವರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಒಂದು ಮಾತಿದೆ ಸರ್.
ಅವ್ರ ಮಾತೇ ಕೇಳಬೇಡ್ರಪ್ಪ. ನಾವು ನಾವು ಹೆಂಗೆ ಗೊತ್ತಾ, ನಾವು ನಾವು ಕರುಗಳು, ಅವೆಲ್ಲ ಗೂಳಿಗಳು. ಈ ಗೂಳಿಗಳ ಮುಂದೆ ಕರುಗಳೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಮನ್ನು ಬಿಟ್ಬಿಡ್ರಿ, ಗೂಳಿಗಳು ಬೇರೆ ಕರುಗಳು ಬೇರೆ.
ಗುದ್ದಿದ್ದೀರಾ ಸರ್? ಬಂದು ಗುದ್ದಿಬಿಟ್ರೆ?
ಹಾಂ, ಅದಕ್ಕೆ ಹುಷಾರಾಗಿದ್ದೀವಪ್ಪ, ಓಡಾಡ್ಕೊಂಡಿದ್ದೀವಿ, ಹುಷಾರಾಗಿದ್ದೀವಿ. ಹಾಂ, ಯಾರು ಹಿಂದ್ಗಡೆಯಿಂದ ಯಾವ್ದು. ಓಕೆ, thank you brother, ತುಂಬ ಸಂತೋಷ, ಖುಷಿ ಆಯಿತು.
ಓಕೆ ಸರ್, ಲೋಕಸಭೆ ಎಲೆಕ್ಷನ್
ಲೋಕಸಭೆ ಎಲೆಕ್ಷನ್ ಇನ್ನ ನಮ್ಮ ಬ್ಲಾಕ್ ಅಧ್ಯಕ್ಷರು ಅವರೆಲ್ಲ ಇದ್ದಾರೆ, ಏನು ಮಾಡ್ತಾರೆ ನೋಡ. ನಾನೇನು ಲೋಕಸಭೆ ಎಲೆಕ್ಷನಲ್ಲಿ ಅಷ್ಟೇನು ತಲೆ ಕೆಡ್ಸ್ಕೊಳ್ಳಲ್ಲ ಸರ್.
ಯಾಕೆ ಸರ್?
ಹಾಂ, ಇಲ್ಲ, ನಾನು ನಾನು ಕೋಲಾರ ಮಾತ್ರ, ಕೋಲಾರ ತಾಲೂಕು ಮಾತ್ರ
ಏನಾಯ್ತು ಸರ್?
ಅದು ಅವ್ರು ಹೇಳ್ತಿರೋದು ಅಷ್ಟೇ ಕರೆಕ್ಟ್ ಇದೆ.
ಅಷ್ಟೇ. ಅದು ಬೇರೆ ಕಡೆ ಎಲ್ಲ ಯಾವುದು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ನಾನು ಕೋಲಾರ ತಾಲೂಕದ್ದು ಮಾತ್ರ ಅಷ್ಟೇ. ಹೋದ್ಸಲ ಏನೇನೋ ಅಲ್ಲಿ ಮಾಡ್ಕೊಂಡು ಹೆಂಗೋ ಓದ್ ಮಾಡಿದ್ವಲ್ಲ, ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ, ಮಾಡಿದ್ವಲ್ಲ. ಈ ಸಲ ಹಂಗೆಲ್ಲ ಇದಾರೆ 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 ಅದೆಲ್ಲ ಅನೌನ್ಸ್ ಮಾಡಿಸ್ತೀವಿ, ಕೊಡ್ತೀವಿ ವಿತ್ ಫೋಟೋ.
ಅಲ್ಲ ಸರ್, ನಿಮ್ಮ ಅಭ್ಯರ್ಥಿ ಯಾರು ರೆಡಿ ಆಗಿದ್ದಾರೆ, ಅನೌನ್ಸ್ ಮಾಡಿ.
ನಿಮ್ಮ ನಿಮ್ಮ ತಾಲೂಕವ್ರೆ ಸರ್?
ಮೊನ್ನೆ ಯಾರಿಗೋ ಹೇಳ್ದೆ, ನಿಮಗೆ ಹೇಳ್ದಲ್ಲ ನಾನು, ಕೊಡ್ತೀನಿ ಅಭ್ಯರ್ಥಿನ ಕೊಡ್ತೀನಿ, ಫೋಟೋ
ಯಾರು ಸರ್?
ಅಣ್ಣ, ನಿಮ್ಮ ತಾಲೂಕವ್ರೆ ಅಂತ, ನಿಮ್ಮ ತಾಲೂಕವ್ರೆ.
ಕೊಡ್ತೀನಿ. ಹಾಂ, ಈ ತಾಲೂಕವ್ರೆ, ನಮ್ಮ ಜಿಲ್ಲೆಯವರು, ಈ ತಾಲೂಕವರು ನಮ್ಮ ಜಿಲ್ಲೆಯವರು.
ಓ, ಕೋಲಾರ ತಾಲೂಕು.
ಈ ಪಾರ್ಲಿಮೆಂಟ್ ಸೆಕ್ಟರ್ ಒಳಗಡೆ ಬರೋರು ಲೋಕಲ್ ವೋಟರ್, ಹೊಸಬ್ರು.
ಹೊಸಬ್ರ ಸರ್?
ಕೆ ಎಚ್ ಮುನಿಯಪ್ಪ ಅವರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಒಂದು ಮಾತಿದೆ ಸರ್.
ಅವ್ರ ಮಾತೇ ಕೇಳಬೇಡ್ರಪ್ಪ. ನಾವು ನಾವು ಹೆಂಗೆ ಗೊತ್ತಾ, ನಾವು ನಾವು ಕರುಗಳು, ಅವೆಲ್ಲ ಗೂಳಿಗಳು. ಈ ಗೂಳಿಗಳ ಮುಂದೆ ಕರುಗಳೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಮನ್ನು ಬಿಟ್ಬಿಡ್ರಿ, ಗೂಳಿಗಳು ಬೇರೆ ಕರುಗಳು ಬೇರೆ.
ಗುದ್ದಿದ್ದೀರಾ ಸರ್? ಬಂದು ಗುದ್ದಿಬಿಟ್ರೆ?
ಹಾಂ, ಅದಕ್ಕೆ ಹುಷಾರಾಗಿದ್ದೀವಪ್ಪ, ಓಡಾಡ್ಕೊಂಡಿದ್ದೀವಿ, ಹುಷಾರಾಗಿದ್ದೀವಿ. ಹಾಂ, ಯಾರು ಹಿಂದ್ಗಡೆಯಿಂದ ಯಾವ್ದು. ಓಕೆ, thank you brother, ತುಂಬ ಸಂತೋಷ, ಖುಷಿ ಆಯಿತು.
Okay sir.